Zee Kannada ವಾಹಿನಿಯಲ್ಲಿ ನಿನ್ನೆಯಿಂದ ಪ್ರಸಾರವಾಗಬೇಕಿದ್ದ karna ಧಾರಾವಾಹಿ ಪ್ರಸಾರ ಕಾಣದೆ ಆ ಧಾರಾವಾಹಿಗೆ ಸಂಬಂಧಪಟ್ಟ ಎಲ್ಲ ವಿಡಿಯೋಗಳನ್ನು ವಾಹಿನಿ ಡಿಲೀಟ್ ಮಾಡಿದೆ. ಸಾಮಾಜಿಕ ಜಾಲತಾಣದಲ್ಲಿ ಪೋಸ್ಟ್ ಮಾಡಲಾಗಿದ್ದ karna ಧಾರಾವಾಹಿಯ ಪ್ರೋಮೋಗಳು ಹಾಗೂ ಧಾರಾವಾಹಿಗೆ ಸಂಬಂಧಪಟ್ಟಂತಹ ಎಲ್ಲ ವಿಡಿಯೋಗಳನ್ನು ಜೀ ಕನ್ನಡ ವಾಹಿನಿಯ ಖಾತೆ ಹಾಗೂ bhavyagowda ರ ಖಾತೆಯಿಂದ ಹಾಗೂ ನಟ kiranraj ಅವರ ಖಾತೆಯಿಂದ ಜೊತೆಗೆ ಧಾರಾವಾಹಿಗೆ ಸಂಬಂಧಪಟ್ಟ ಎಲ್ಲ ಕಲಾವಿದರ ಖಾತೆಯಿಂದಲೂ ಡಿಲೀಟ್ ಮಾಡಲಾಗಿದೆ. ಇನ್ನು ಧಾರಾವಾಹಿ ಪ್ರಸಾರವಾಗದೇ ಇರಲು bhavyagowda ಅವರು ಕಾರಣ ಎನ್ನಲಾಗಿದ್ದು, bhavyagowda ವಿರುದ್ಧ ಕಲರ್ಸ್ ಕನ್ನಡ ವಾಹಿನಿ ಕೋರ್ಟ್ ಮೆಟ್ಟಿಲೇರಿದೆ. ಸಾಮಾನ್ಯವಾಗಿ ಕಲಾವಿದರು ವಾಹಿನಿಗಳನ್ನು ಬದಲಾಯಿಸುವುದು ಹೊಸ ವಿಚಾರವೇನೂ ಅಲ್ಲ. bhavyagowda ಈ ಹಿಂದೆ ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಗೀತಾ ಧಾರಾವಾಹಿ ಮೂಲಕ ಕನ್ನಡ ಕಿರುತೆರೆಗೆ ಕಾಲಿಟ್ಟವರು. ಸಾಕಷ್ಟು ವರ್ಷಗಳ ಕಾಲ ಪ್ರಸಾರ ಕಂಡ ಗೀತಾ ಧಾರಾವಾಹಿ bhavyagowda ಅವರಿಗೆ ದೊಡ್ಡ ಮಟ್ಟದಲ್ಲಿ ಖ್ಯಾತಿಯನ್ನು ತಂದುಕೊಟ್ಟಿತ್ತು. ಅದಾದ ಬಳಿಕ ಬಿಗ್ ಬಾಸ್ ಶೋನಲ್ಲಿಯೂ bhavyagowda ಭಾಗವಹಿಸಿದ್ದರು. ಇದೀಗ ಬಿಗ್ ಬಾಸ್ನ ನಂತರ ವಾಹಿನಿ ಬದಲಿಸಿದ bhavyagowda zee Kannada ವಾಹಿನಿಯಲ್ಲಿ karna ಧಾರಾವಾಹಿ ಮೂಲಕ ಮತ್ತೆ ಕಿರುತೆರೆಯಲ್ಲಿ ಮಿಂಚಲು ತಯಾರಾಗಿದ್ದರು. ಸಾಕಷ್ಟು ತಿಂಗಳುಗಳಿಂದ ಧಾರಾವಾಹಿಯ ಚಿತ್ರೀಕರಣ ನಡೆದಿತ್ತು. ಅತ್ತ ಕನ್ನಡತಿ ಧಾರಾವಾಹಿ ಮೂಲಕ ಮನೆ ಮಾತಾಗಿದ್ದ ನಟ kiranraj ಡಾಕ್ಟರ್ ಕರ್ಣನ ಪಾತ್ರದಲ್ಲಿ ಅಭಿನಯಿಸಿದ್ದರೆ, ಇವರ ಜೊತೆಗೆ ನಟಿ ನಮ್ರತಾ ಗೌಡ ಕೂಡ ಅಭಿನಯಿಸಿದ್ದು, ಎಲ್ಲವೂ ಅಂದುಕೊಂಡಂತೆ ಆಗಿದ್ದರೆ ನಿನ್ನೆ ಸೋಮವಾರ ರಾತ್ರಿ ಎಂಟು ಗಂಟೆಗೆ ಮೊದಲ ಸಂಚಿಕೆ ಪ್ರಸಾರವಾಗಬೇಕಿತ್ತು. ಆದರೆ ಮೊದಲ ದಿನವೇ ಧಾರಾವಾಹಿ ನಿಂತಿದ್ದು, ಈ ಬಗ್ಗೆ kiranraj ಹಾಗೂ bhavyagowda ಅಧಿಕೃತವಾಗಿ ಮಾಹಿತಿಯನ್ನು ನೀಡಿದ್ದಾರೆ. ಕನ್ನಡ ಕಿರುತೆರೆಯಲ್ಲಿ ಬಹು ನಿರೀಕ್ಷೆ ಹುಟ್ಟುಹಾಕಿದ್ದಂತಹ ಸೀರಿಯಲ್ karna ಕನ್ನಡತಿ ಸೀರಿಯಲ್ ಬಳಿಕ kiranraj ಅಭಿನಯಿಸುತ್ತಿರುವ ಧಾರಾವಾಹಿಯಾಗಿತ್ತು. ಹೀಗಾಗಿ ಕರ್ಣನ ಬಗ್ಗೆ ವೀಕ್ಷಕರಲ್ಲಿ ಕುತೂಹಲ ಸ್ವಲ್ಪ ಜಾಸ್ತಿಯೇ ಇತ್ತು. ಮೊಟ್ಟ ಮೊದಲ ಪ್ರೋಮೋದಲ್ಲೇ doctorkarna ವೀಕ್ಷಕರ ಮನಸ್ಸನ್ನು ಸಹ ಗೆದ್ದಿದ್ದರು. ಎಲ್ಲವೂ ಪ್ಲಾನ್ ಪ್ರಕಾರ ನಡೆದಿದ್ದರೆ ನಿನ್ನೆ ಜೂನ್ ಹದಿನಾರನೇ ತಾರೀಕಿನಂದು ರಾತ್ರಿ ಎಂಟು ಗಂಟೆಗೆ karna ಧಾರಾವಾಹಿಯ ಮೊಟ್ಟ ಮೊದಲ ಸಂಚಿಕೆ ಪ್ರಸಾರವಾಗಬೇಕಿತ್ತು. ಆದರೆ ಕೊನೆ ಕ್ಷಣದಲ್ಲಿ karna ಎಪಿಸೋಡ್ ಟೆಲಿಕಾಸ್ಟ್ ರದ್ದಾಗಿದೆ. ಜೂನ್ ಹದಿನಾರರಂದು karna ಪ್ರಸಾರವಾಗುವುದು ಖಚಿತವಾಗಿತ್ತು. ಹೀಗಿರುವಾಗಲೇ ಜೀ ಕನ್ನಡ ವಾಹಿನಿಯ ಪ್ರತಿಸ್ಪರ್ಧಿ ಚಾನೆಲ್ ಆಗಿರುವಂತಹ ಕಲರ್ಸ್ ಕನ್ನಡ ವಾಹಿನಿ ಜೂನ್ ಹದಿನಾಲ್ಕನೇ ತಾರೀಕಿನಂದು ಕೋರ್ಟ್ ಮೆಟ್ಟಿಲೇರಿದೆ. karna ಧಾರಾವಾಹಿ ಪ್ರಸಾರವಾಗಬಾರದೆಂದು ಕೋರ್ಟ್ನಿಂದ ಕಲರ್ಸ್ ಕನ್ನಡ ವಾಹಿನಿ ಸ್ಟೇ ಆರ್ಡರ್ ತಂದಿದೆ. ಇದೇ ಕಾರಣಕ್ಕೆ ನಿನ್ನೆಯಿಂದ ರಾತ್ರಿ ಎಂಟಕ್ಕೆ ನಿಗದಿಯಾಗಿದ್ದ karna ಧಾರಾವಾಹಿ ಪ್ರಸಾರಕ್ಕೆ ತಡೆ ಬಿದ್ದಿದೆ. ಈ ಹಿಂದೆ ಕಲರ್ಸ್ ಕನ್ನಡ ವಾಹಿನಿಯ ಬಿಗ್ ಬಾಸ್ ಶೋನಲ್ಲಿ ಭಾಗವಹಿಸಿದ್ದ ನಟಿ bhavyagowda ಅವರ ಜೊತೆ ಕಲರ್ಸ್ ಕನ್ನಡ ವಾಹಿನಿಗೆ ಅಗ್ರಿಮೆಂಟ್ ಆಗಿತ್ತು. ಅಗ್ರಿಮೆಂಟ್ ಪ್ರಕಾರ ಕೆಲ ತಿಂಗಳ ಮಟ್ಟಿಗೆ bhavyagowda ಬೇರೆ ಚಾನೆಲ್ಗಾಗಿ ಕೆಲಸ ಮಾಡುವಂತಿರಲಿಲ್ಲ. ಇದನ್ನೇ ಇಟ್ಟುಕೊಂಡು ಇದೀಗ ಕಲರ್ಸ್ ಕನ್ನಡ ವಾಹಿನಿ ಕೋರ್ಟ್ ಮೆಟ್ಟಿಲೇರಿದೆ. karna ಧಾರಾವಾಹಿ ಪ್ರಸಾರಕ್ಕೆ ಸ್ಟೇ ತಂದಿದೆ. bhavyagowda ವಿಚಾರವಾಗಿ ಕೋರ್ಟ್ನಿಂದ ಸ್ಟೇ ಬಂದಿರೋದ್ರಿಂದ ಅವರಿಗೆ ಸಂಬಂಧಿಸಿದಂತೆ karna ಧಾರಾವಾಹಿಯ ಎಲ್ಲ ಪೋಸ್ಟ್, ವಿಡಿಯೋ ಹಾಗೂ ಪ್ರೋಮೋಗಳನ್ನು ಡಿಲೀಟ್ ಮಾಡಲಾಗಿದೆ. bhavyagowda ಅವರ ಸೋಷಿಯಲ್ ಮೀಡಿಯಾ ಅಕೌಂಟ್ಗಳಲ್ಲಿಯೂ ಸಹ karna ಧಾರಾವಾಹಿಗೆ ಸಂಬಂಧಿಸಿದ ಪೋಸ್ಟ್ಗಳನ್ನು ತೆಗೆಯಲಾಗಿದೆ.
ಕೋರ್ಟ್ನಲ್ಲಿ ಪ್ರಕರಣ ಇತ್ಯರ್ಥವಾಗುವವರೆಗೂ ಕರ್ಣ ಸೀರಿಯಲನ್ನು ಪ್ರಸಾರ ಮಾಡುವಂತಿಲ್ಲ. ಕರ್ಣ ಸೀರಿಯಲ್ನಲ್ಲಿ bhavyagowda ಹೀರೋಯಿನ್ ಅಂತ ಅನೌನ್ಸ್ ಆಗಿ ತುಂಬ ದಿನಗಳಾಗಿವೆ. ಪ್ರೋಮೋ ಸಹ ಔಟ್ ಆಗಿತ್ತು. ಅಗ್ರಿಮೆಂಟ್ ಬಗ್ಗೆ ಪ್ರತಿಸ್ಪರ್ಧಿ ಚಾನೆಲ್ ಆಗಲೇ ಹೇಳಿದ್ದರೆ ಸಮಸ್ಯೆ ಆಗುತ್ತಿರಲಿಲ್ಲ. ಇವತ್ತು ಪ್ರಸಾರ ಅಂತ ಗೊತ್ತಿದ್ದು ಶನಿವಾರ ಕೋರ್ಟ್ಗೆ ಹೋಗಿದ್ದಾರೆ. ಇದರಿಂದ ತುಂಬ ಲಾಸ್ ಆಗಿದೆ. ನಷ್ಟವನ್ನು ಭರಿಸೋರು ಯಾರು? ಅಗ್ರಿಮೆಂಟ್ನಲ್ಲಿರುವ ದೋಷವನ್ನು ಹುಡುಕಿ ಕೇಸ್ ಹಾಕಿದ್ದಾರೆ. ಇದು ಸರಿಯಾ ಎಂದು ಸೀರಿಯಲ್ ತಂಡಕ್ಕೆ ಸಂಬಂಧಿಸಿದವರು ತಮ್ಮ ಬೇಸರವನ್ನು ಹೊರಹಾಕಿದ್ದಾರೆ. ಇದರ ಜೊತೆಗೆ ಈ ಕುರಿತು ಪ್ರತಿಕ್ರಿಯೆ ನೀಡಿರುವ bhavyagowda ತಮ್ಮ ಸಾಮಾಜಿಕ ಜಾಲತಾಣದ ಖಾತೆಯಲ್ಲಿ don't worry ಹಾಡನ್ನು ಹಾಕಿಕೊಂಡು ಪ್ರಕ್ರಿಯೆ ಮೇಲೆ ನಂಬಿಕೆ ಇಡಿ ಎಂದು ಬರೆದುಕೊಂಡಿದ್ದಾರೆ. ಇನ್ನು kiranraj ಕೂಡ ಈ ಬಗ್ಗೆ ಮಾಹಿತಿಯನ್ನು ನೀಡಿದ್ದು ಜನರ ಬಳಿ ಕ್ಷಮೆಯನ್ನು ಕೇಳಿದ್ದಾರೆ. ಇಂದಿನಿಂದ ನಾನು ಕರ್ಣನಾಗಿ ನಿಮ್ಮ ಮನೆಗೆ ಬರಬೇಕಿತ್ತು, ಆದರೆ ಕೆಲವೊಂದು ಅನ್ಯಾಯದ ಕಾರಣದಿಂದ ಅದು ಆಗಲಿಲ್ಲ. ನೀವು ತೋರಿಸಿದ ಪ್ರೀತಿಗೆ ನಾವು ಕೂಡ ಕುತೂಹಲದಿಂದ ಕಾಯ್ತಾ ಇದ್ವಿ. ಮೊದಲ ಸಂಚಿಕೆ ಪ್ರಸಾರವಾಗೋದಕ್ಕೆ ನಾವು ಸಹ ವೆಯ್ಟ್ ಮಾಡ್ತಾ ಇದ್ವಿ. ಆದರೆ ನನಗೆ ತಿಳಿದ ಮಾಹಿತಿ ಪ್ರಕಾರ ಕೆಲವೊಂದು ಲೀಗಲ್ ಕಾರಣಗಳಿಂದ ಈ ರೀತಿ ಆಗಿದೆ. ಆದರೆ ನಂಬಿಕೆ ಇಡಿ, ನಾವು ಇದೆಲ್ಲದರಿಂದ ಹೊರಬರ್ತೀವಿ. ನಿರ್ಮಾಪಕರು ಕೋಟಿಗಟ್ಟಲೆ ಹಣ ಹಾಕಿ ಧಾರಾವಾಹಿಯನ್ನು ಮಾಡಿರ್ತಾರೆ. ಆದರೆ ಈ ಸಮಯದಲ್ಲಿ ಈ ರೀತಿ ಆಗಬಾರದಿತ್ತು. ಕರ್ಣನಿಗೆ ನ್ಯಾಯ ಸಿಗೋದಕ್ಕೆ ಕಾಯ್ತಾ ಇದ್ದೇವೆ. ನಿಮ್ಮ ಬೆಂಬಲದ ಅಗತ್ಯ ಬಹಳ ಇದೆ. ನಿಮ್ಮ ಪ್ರೀತಿ ಹೀಗೆ ಇರಲಿ ಎಂದು ಕೇಳಿಕೊಂಡಿದ್ದಾರೆ. ಇನ್ನು ಕಲರ್ಸ್ ಕನ್ನಡ ಏಕಾಏಕಿ ಕೋರ್ಟ್ಗೆ ಹೋಗಿರೋದ್ರಿಂದ bhavyagowda ಸಂಕಷ್ಟಕ್ಕೆ ಸಿಲುಕಿದ್ದಾರೆ. ನಿರ್ಮಾಪಕಿ ಶ್ರುತಿ ನಾಯ್ಡು ಆಘಾತಕ್ಕೊಳಗಾಗಿದ್ದು, ಕರ್ಣ ಧಾರಾವಾಹಿಯ ಒಂದಷ್ಟು ಸಂಚಿಕೆಗಳ ಚಿತ್ರೀಕರಣ ಆಗಲೇ ನಡೆದಿದೆ. ಕರ್ಣ ಸೀರಿಯಲ್ನ ಅದ್ದೂರಿಯಾಗಿಯೇ ಶ್ರುತಿ ನಾಯ್ಡು ನಿರ್ಮಿಸುತ್ತಿದ್ದಾರೆ. ಕರ್ಣ ಸೀರಿಯಲ್ಗೆ ಸ್ಟೇ ಬಿದ್ದಿರೋದ್ರಿಂದ ನಷ್ಟವಾಗೋದು ನಿರ್ಮಾಪಕಿ ಶ್ರುತಿ ನಾಯ್ಡು ಅವರಿಗೆ. ಹೀಗಾಗಿ ಆದಷ್ಟು ಬೇಗ ಕೋರ್ಟ್ನಲ್ಲಿ ಕೇಸ್ ಇತ್ಯರ್ಥವಾಗಲಿ ಅನ್ನೋದೇ ಸೀರಿಯಲ್ ತಂಡದ ಆಶಯವಾಗಿದೆ. ಮತ್ತಷ್ಟು ವಿಶೇಷ ವಿಡಿಯೋಗಳಿಗಾಗಿ ವಾಹಿನಿಯನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.